ನಾವೀಗ ಕನ್ಯಾಡಿ ಫಸ್ಟ್ ಶಾಲೆಯಲ್ಲಿದ್ದೇವೆ. ಇಲ್ಲಿ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಶಾಲಾ ವಾರ್ಷಿಕೋತ್ಸವ ನಡೀಲಿಕ್ಕಿದೆ. ವಿದ್ಯಾರ್ಥಿಗಳು ಯಾವುದೆಲ್ಲ ತಯಾರಿಯನ್ನ ಮಾಡ್ತಾ ಇದ್ದಾರೆ, ಎಷ್ಟು ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ, ಜೊತೆಗೆ ಏನೆಲ್ಲ ಟ್ಯಾಲೆಂಟ್ ಅನ್ನ ಪ್ರದರ್ಶನ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ.
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಕಡಿಯಾಲೊಲ್ಲೆ ನೀ ಕರುಳ ಬಳ್ಳಿ ಒಲವೋಡುತ್ತಿರುವ ತಾಯೇ, ಬಿಡದ ಭುವಿಯ ಮಾಯೇ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ ದೂಡು ಹೊರಗೆ ನನ್ನ. ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ ದೂಡು ಹೊರಗೆ ನನ್ನ. ಓಟ ಕಲಿವೆ ಒಳನೋಟ ಕಲಿವೆ, ಓಟ ಕಲಿವೆ ಒಳನೋಟ ಕಲಿವೆ, ನಾ ಕಲಿವೆ ಊರ್ಧ್ವಗಮನ ಓ ಅಗಾಧ ಗಗನ, ಓ ಅಗಾಧ ಗಗನ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಕರ್ಮ, ನೀನೇ ಪ್ರೇಮ. ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ನಾನಿರುವೆ ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ. ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲಿರುವೆ ನಾನು. ಕೆಲಸ ನಿನದೆ ಫಲವು ನಿನದೆ ಛಲದ ಒಡೆಯ ನೀನು, ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡುವೆ ನೀನು. ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಒಲಿಸಲು ಮರುಳ, ಇರೋ ಮಾರ್ಗವು ಸರಳ, ನನ್ನ ಸೇರಲು ದಾರಿಯು ನೂರು, ಅದಕ್ಕೆ ತಕೆ ಈ ತಕರಾರು. ಅಣು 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 ಒಳಗೆ ನಾನಿರುವೆ ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ. ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್. ಎಲ್ಲರಿಗೂ ಕತೆ ಅಂದ್ರೆ ಇಷ್ಟ ಇರುತ್ತೆ. ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಎಲ್ಲರಿಗೂ ಕತೆ ಅಂದ್ರೆ ಇಷ್ಟ ಇರುತ್ತೆ. ನಾನು ಇವತ್ತೊಂದು ಕುತೂಹಲಕಾರಿ ಕತೆ ಹೇಳ್ತೀನಿ, ನೀವೆಲ್ಲರೂ ಕೇಳ್ತೀರಲ್ವಾ? ಈಗ ಕತೆ ಕೇಳಿ. ಒಂದು ಪುಟ್ಟ ಊರಿತ್ತು. ಆ ಪುಟ್ಟ ಊರಿನಲ್ಲಿ ಒಂದು ಪ್ರಾಥಮಿಕ ಶಾಲೆ ಇತ್ತು. ಅಲ್ಲಿ ಒಬ್ರು ಮೇಷ್ಟ್ರಿದ್ದು. ಅವರ ಹೆಸರು ಶಂಕರಪ್ಪ ಎಂದಾಗಿತ್ತು. ಅವರ ಶಾಲೆಯಲ್ಲಿ ತನ್ನ ಮಕ್ಕಳು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬರಬೇಕು, ದೊಡ್ಡ ವಿದ್ವಾಂಸರಾಗ್ಬೇಕಂತ ಆಸೆ ಇತ್ತು. ಹಾಗೆ ಮಕ್ಕಳು ಕೂಡ ಆ ಮೇಷ್ಟ್ರ ಅಂದ್ರೆ ತುಂಬಾ ಇಷ್ಟ ಇತ್ತು. ಅವರು ಪ್ರತಿದಿನ ತನ್ನ ಮಕ್ಕಳಿಗೆ ತನ್ನ ಮಗವು ಹೇಗೆ ನೋಡ್ಕೊಳ್ತಾರೆ ಹಾಗೆ ಅವರ ಮಗುವನ್ನು ನೋಡಿ ಹಾಗೆ ತನ್ನ ವಿದ್ಯಾರ್ಥಿಗಳನ್ನು ನೋಡ್ತಿದ್ರು. ಒಂದ್ ಅವರಿಗೊಬ್ಬ ಮಗ ಇದ್ದ. ಅವನ ಹೆಸರು ಮಂಜುನಾಥ ಎಂದಾಗಿತ್ತು. ಅವನಿಗೆ ಓದೋದ್ರಲ್ಲಿ ಬರೆಯೋದ್ರಲ್ಲಿ ಯಾವ್ದ್ರಲ್ಲೂ ಕುತೂಹಲ ಇರುವುದಿಲ್ಲ. ಏನ್ ಮಾಡಿದ್ರು ಬೇಜ ಬೇ ಬೇಜವಾಬ್ದಾರಿ ಅಂತ ಬೈತಿದ್ರು. ಒಂದಿನ ಶಂಕರಪ್ಪ ಮೇಷ್ಟ್ರಿಗೆ ತನ್ನ ಮಗನ ಮೇಲೆ ಕೋಪ ಬಂದು ಈ ತರ ಹೇಳ್ತಾರೆ, ನೋಡು, ಈ ಈ ಮನೆಯಲ್ಲಿ ನಿಂಗೆ ಈ ವಿಷಯಕ್ಕೆ ಮಾತ್ರ ನಿಂಗೆ ಜಾಗ, ನೀನು ಓದೋದು ಬರೆಯೋದು ಇದ್ರೆ ಮಾತ್ರ ಈ ಮನೇಲಿ ನಿಂಗೆ ಜಾಗ, ಇಲ್ಲಾಂದ್ರೆ ಈ ಮನೇಲಿ ನಿಂಗೆ ಜಾಗ ಇಲ್ಲ, ಎಲ್ಲಾದ್ರೂ ಹೋಗಂತ ಬೈದ್ ಕಳಿಸ್ತಾರೆ. ಶ ಮಂಜುನಾಥಗೆ ಕೂಡ ದಿಕ್ಕು ತೋಚಿದೆ. ಪ್ರತಿದಿನ ಒಂದು ಕೆರೆ ದಂಡೆಯಲ್ಲಿ ಸಮಯನ ಕೂತ್ಕೊಂಡು ವ್ಯರ್ಥ ವ್ಯರ್ಥ ಮಾಡ್ತಿದ್ದ. ಹ ಒಂದು ದಿನ ಊರಿನ ಹಿರಿಯರು ನಡ್ಕೊಂಡು ಬರ್ತಿರುವಾಗ ಅವನನ್ನು ನೋಡಿ, ಅಪ್ಪ ಇವನು ಮನ್ ಶಂಕರಪ್ಪನ ಮೇಷ್ಟ್ರು ಅಲ್ಲ, ಮೇಷ್ಟ್ರ ಮಗ ಅಲ್ವಾ, ಇವನ್ ಯಾಕೆ ಇಲ್ಲಿ ಕೂತ್ಕೊಂಡಿದ್ದಾನೆ, ಓ ಇವ್ರ ಮನೆಯಲ್ಲಿ ಪ್ರತಿದಿನ ಜಗಳ ಆಗ್ತಿತ್ತಲ್ಲ ಅಂತ ಹೇಳ್ಕೊಂಡು ಅವನ್ಗೆ ಹೇಗಾದ್ರೂ ಮಾಡಿ ಬುದ್ಧಿ ಬುದ್ಧಿ ಕಲಿಸ್ಬೇಕಲ್ಲ ಅಂತ ಅವನ ಹತ್ರ ಹೋಗ್ತಾರೆ. ಅವನ ಪಕ್ಕದಲ್ಲೇ ಕೂತ್ಕೊಂಡು ಪಕ್ಕದಲ್ಲಿದ್ದ ಒಂದು ಮರಳನ್ನ ಸ್ವಲ್ಪನೇ ಎತ್ಕೊಂಡು ನದಿಗೆ ಹಾಕ್ತಾರೆ. ಅದನ್ನು ಮಂಜುನಾಥ ಕುತೂಹಲದಿಂದ ನೋಡ್ದ, ಮತ್ತೆ ಕೇಳ್ದ, ಏನ್ ಸ್ವಾಮಿ ಕೈಯಿಂದ ಮರಳನ್ನ ಹಾಕಿ ಏನ್ ಮಾಡ್ತಿದ್ದೀರಾ, ಇದರಿಂದ ಏನ್ ಪ್ರಯೋಜನ ಅಂತ ಕೇಳ್ತಾನೆ. ಅವಾಗ ಊರಿನ ಹಿರಿಯರು ಹೇಳ್ತಾರೆ, ನಾನು ಕೈಯಿಂದ ಮರಳನ್ನ ಹಾಕಿ ಸೇತುವೆ ಕಟ್ಬೇಕು, ಅದರಿಂದ ಊರಿನ ಜನಕ್ಕೆಲ್ಲ ಇದು ಹೊಳೆ ದಾಟಕ್ಕೆ ಸಹಾಯ ಮಾಡ್ಬೇಕಂತ ಹೇಳ್ತಾನೆ. ಅವಾಗ ಮಂಜುನಾಥ ಕೇಳ್ತಾನೆ, ಏನ್ ಸ್ವಾಮಿ ಕೈಯಿಂದ ಮರಳನ್ನ ಹಾಕಿ ಸೇತುವೆ ಕಟ್ಟೋದಾ, ಅದೇಗ್ ಸಾಧ್ಯ ಅಂತ ಕೇಳ್ತಾನೆ. ಅದಕ್ಕೆ ಮಂಜುನಾಥ ಹೇಳ್ ಆ ಊರಿನ ಹಿರಿಯರು ಹೇಳ್ತಾರೆ, ನೋಡು ನೀನು ಸ್ವಲ್ಪನ ಓದ್ದೆ ಬರಿದೆ ದೊಡ್ಡ ವಿದ್ವಾಂಸನಾಗ್ಬೋದಂದ್ರೆ ನಾನು ಕೂಡ ಕೈಯಿಂದ ಮರಳನ್ನು ಹಾಕಿ ಸೇತುವೆ ಕಟ್ಬೋದಲ್ಲ ಅಂತ ಹೇಳ್ತಾರೆ. ಅವಾಗ ಮಂಜುನಾಥನ್ಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅವತ್ತಿಂದ ಅವನು ಕಷ್ಟಪಟ್ಟು ಓದ್ತಾನೆ, ಕಷ್ಟಪಟ್ಟು ಬರಿತಾನೆ, ಕೊನೆಗೆ ದೊಡ್ಡ ವಿದ್ವಾಂಸನೂ ಆಗ್ತಾನೆ. ಅದರಿಂದ ಊರಿನ ಜನಕ್ಕೆ ಮತ್ತು ಶಂಕರಪ್ಪ ಮೇಷ್ಟ್ರಿಗೆ ಎಲ್ಲರಿಗೂ ಖುಷಿಯಾಗುತ್ತದೆ. ಧನ್ಯವಾದಗಳು.
ॐ श्री परमात्मने नमः। श्रीमद्भगवद्गीता अथ पञ्चदशोऽध्यायः। श्री भगवानुवाच। ऊर्ध्वमूलमधःशाकम् अश्वत्थं प्राहुरव्ययम् छन्दांसि यस्य पर्णानि यस्तं वेद स वेदवित्। अधश्चोर्ध्वं प्रसृतास्तस्य शाखा गुणप्रवृद्धा विषयप्रवालाः। अधस्य मूलान्यनुसन्ततानि कर्मानुबन्धीनि मनुष्यलोके न रूपमस्येह ततोपलभ्यते नान्तो न चादिर्न च सम्प्रतिष्ठा। अश्वत्थमेनं सुविरूढमूलम् असङ्गशस्त्रेण दृढेन चित्वा।
ನೋಡಿದ್ರಲ್ಲ, ಕನ್ಯಾಡಿ ಒನ್ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳು ಎಷ್ಟು ಪ್ರತಿಭಾವಂತರು, ಎಷ್ಟು ಚೆನ್ನಾಗಿ ನೃತ್ಯ ಮಾಡ್ತಾರೆ, ಕತೆ ಹೇಳ್ತಾರೆ, ಹಾಡ್ ಹೇಳ್ತಾರೆ, ಮಿಮಿಕ್ರಿ ಮಾಡ್ತಾರೆ. ಇದೆಲ್ಲವನ್ನ ಕೂಡ ನೀವು ಮತ್ತೊಮ್ಮೆ ಕಣ್ಣಾರೆ ವಿಜೃಂಭಣೆಯಿಂದ ನೋಡಬಹುದು. ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಆ, ಶಾಲಾ ವಾರ್ಷಿಕೋತ್ಸವ ನಡೆಯಲಿದೆ. ನೀವೆಲ್ಲರೂ ಕೂಡ ಬಂದು ಪಾಲ್ಗೊಳ್ಳಿ ಅನ್ನುವಂತ ವಿನಂತಿಯನ್ನ ಮಾಡ್ತಾ, ಕ್ಯಾಮ್ರಾ ಪರ್ಸನ್ ನಿರಂಜನ್ ಜೊತೆಗೆ ನಾನು Sameeksha Shirlalu, U plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.